ನೀವೆಲ್ಲರೂ ನನ್ನ ಮಗಳಿಗೆ ನನಗಿಂತ ಹೆಚ್ಚಾಗಿ ನೀವು ಬೆಳೆಸಬೇಕು. ಅದಕ್ಕೆ ನೀವು ಕಾಟೇರ ಚಿತ್ರ ಪ್ರತಿಯೊಬ್ಬರು, ಪ್ರತಿ ಹೆಣ್ಣು, ಪ್ರತಿ ಹೆಂಗಸು, ಪ್ರತಿ ಮಕ್ಕಳು ಎಲ್ಲರೂ ಪಿಕ್ಚರ್ ನೋಡಬೇಕು, ಗೆಲ್ಲಿಸ್ಬೇಕು, ನಮ್ಮ ಕನ್ನಡನ ಗೆಲ್ಲಿಸ್ಬೇಕು. ಈ ಪಿಕ್ಚರ್ ದೊಡ್ಡ ಸಕ್ಸಸ್ ಮಾಡಬೇಕು. ಈ ಪಿಕ್ಚರ್ ದೊಡ್ಡ ಸಕ್ಸಸ್ ಆಗುತ್ತೆ, ಯಾಕಂದರೆ ಈ ಪಿಕ್ಚರಲ್ಲಿ ಅಂಥ ಒಂದು ಕಥೆ ಇದೆ, ಅಂಥ ಒಂದು ಸೀನ್ಗಳಿದೆ. ಇನ್ನೊಂದು ಹೇಳ್ತೀನಿ, ನಾನು ಫಸ್ಟ್ ಟೈಮ್ ದರ್ಶನ್ ಸರ್ ಅವ್ರನ್ನ ಒಂದು ಟೋಟಲಿ ಡಿಫ್ರೆಂಟ್ ರೋಲಲ್ಲಿ ನೋಡಿದ್ದೀನಿ, ಡಿಫ್ರೆಂಟ್ ಕ್ಯಾರೆಕ್ಟರ್ ನೋಡಿದ್ದೀನಿ, ಡಿಫ್ರೆಂಟ್ ಗೆಟಪಲ್ಲಿ ನೋಡಿದ್ದೀನಿ. ಕೆಲವು ಸೀನಲ್ಲಿ ನನ್ನ ಕಣ್ಣಲ್ಲಿ ನನಗೆ ಗೊತ್ತಿಲ್ಲದೆ ನೀರು ಬಂದಿದೆ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Oh my God, hats off, hats off Darshan ji. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಸೀನಲ್ಲಿ. ಆಮೇಲೆ ಒಂದು ಕೆಲವು ಮಾಸ್ ಸೀನ್ಗಳಿದೆ, ಅರೆ ಅರೆ ಅರೆ
ಆಯ್ ಯಪ್ಪ,
ಅಷ್ಟೇ ಈ ಪಿಕ್ಚರಲ್ಲಿ. ಆಮೇಲೆ ಇನ್ನೊಂದು ಬಿಗಿನಿಂಗ್ ಇಂಟ್ರಡಕ್ಷನಲ್ಲಿ ನೀವೆಲ್ಲರೂ ಸೀಟಿ ಹೊಡಿತೀರೋ, ಇಲ್ಲ ಕ್ಲ್ಯಾಪ್ ಹೊಡಿತೀರೋ, ಇಲ್ಲ ಚೇರ್ ಮೇಲೆ ಎದ್ದು ಕುಣಿತೀರೋ, ಇಲ್ಲ ಎಲ್ಲರೂ ಶಾಕಾಗಿ ಸೈಲೆಂಟಾಗಿ ನೋಡ್ತಿರೋ. Hats off for Tarun sir. ನಿಜ ಅವರು ಪ್ರತಿಯೊಂದು ಸೀನು, ಪ್ರತಿಯೊಂದು ಸನ್ನಿವೇಶನೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಕೆಲಸ ಮಾಡ್ತಾಯಿದ್ರು, ನಾನು ಕೂತ್ಕೊಂಡು ಫುಲ್ ಎಲ್ಲರೂ ಕೆಲಸ ಮಾಡ್ತಾ ನೋಡ್ತಾ ಇದ್ದೆ ಶೂಟಿಂಗ್ ಸ್ಪಾಟಲ್ಲಿ. ಆಮೇಲೆ ಚೆನ್ನಾಗಿ ಊಟ ಮಾಡ್ತಾಯಿದ್ದೆ. ದರ್ಶನ್ ಸರ್ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಪ್ರತಿ ದಿವಸನೂ ಒಂದು ಹಬ್ಬನೇ, ಊಟದ ಹಬ್ಬ.
ಊಟದ ಹಬ್ಬ.
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ನನ್ನ ಮಗಳು ಇಂಥ ಒಂದು ಕಾಂಬಿನೇಷನಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬ ಗೌರವ ಅನಿಸ್ತಾ ಇದೆ. I am really proud. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
Ma'am, thank you so much.
ಆಮೇಲೆ Rockline sir, ಅಯ್ಯೋ thank you so much.
ಹಾಂ
ನಾನು ಒಂದು ಫೋನ್ ಮಾಡಿದೆ ಅವ್ರಿಗೆ, ಅವ್ರನ್ನ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ. Thank you. ಹಾಗೆ ತರುಣ್ ಸರು ನಿಜವಾಗ್ಲೂ ದೇರ್ಸ್ ನೋ ವರ್ಡ್ಸ್, ನೀವು ಪಿಕ್ಚರ್ ನೋಡಲೇಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವರು ಡೈರೆಕ್ಷನಲ್ಲಿ ಅವ್ಳು ಬರ್ತಿರೋದು ರಿಯಲಿ ಹ್ಯಾಟ್ಸ್ ಆಫ್. ಆಮೇಲೆ ಇವ್ರ ಜೊತೇಲಿ ಎಲ್ಲ ಕೋ ಸ್ಟಾರ್ಸ್, ಈಗ ವಿನೋದ್ ಅಲ್ವಾ ಆಗಲಿ, ಶ್ರುತಿ ಅವರಾಗಲಿ, ಇಲ್ಲ ಗೋವಿಂದ್ ಆಗಲಿ, ಇಲ್ಲ ಅವಿನಾಶ್ ಅವರು, ಆಮೇಲೆ ಮೇಯ್ನ್ಲಿ ಜಗಪತಿ ಬಾಬು ಅವರು ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಅವರೆಲ್ಲರ ಮಧ್ಯದಲ್ಲಿ ಇವಳು ಆ್ಯಕ್ಟ್ ಮಾಡ್ತಾ ಇರೋದು, ಇವಳ ಕ್ಯಾರೆಕ್ಟ್ರು ಅಯ್ಯೋ ತುಂಬ ಅಂದರೆ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಿ. ನನಗೆ ತುಂಬ ಭಯ ಇತ್ತು ಇವಳು ಹೆಂಗೆ ಮಾಡ್ತಾಳೆ ಅಂತ, ಬಟ್ ಸ್ಕ್ರೀನಲ್ಲಿ ನೋಡಿ ಒಂದು ಸೆಕೆಂಡ್ ಅಷ್ಟೇ ನನ್ನ ಎಕ್ಸ್ಪ್ರೆಷನ್.
ಮ್ಯಾಮ್, ಬ್ಲಡ್ಡಲ್ಲಿದೆ ಮ್ಯಾಮ್, ಬ್ಲಡ್ಡಲ್ಲಿದೆ ಮ್ಯಾಮ್ ಪರ್ಫಾರ್ಮೆನ್ಸು.
ನಿಜವಾಗ್ಲೂ ನೀವೆಲ್ಲರೂ ನೋಡಬೇಕು, ತುಂಬ ತುಂಬ ಚೆನ್ನಾಗಿದೆ ಪಿಕ್ಚರು. Thank you.
Ma'am, ನೀವೆಲ್ಲರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳಿದ್ರಿ. ಈಗ ತಾಯಿಯಾಗಿ ಅಲ್ಲ, ಅಮ್ಮನಾಗಿ ಅಲ್ಲ, Malashri madam the lady super star ಆಗಿ ಹೇಳೋದಾದ್ರೆ ಹೊಸ ಹೀರೋಯಿನ್ ಪರ್ಫಾರ್ಮೆನ್ಸ್ ಹೆಂಗಿದೆ ಮ್ಯಾಮ್?
ನಿಜವಾಗ್ಲೂ ಹೇಳಬೇಕು ಅಂದರೆ ಹೊಸ ಪಿಕ್ಚರ್ ಥರ ಅನಿಸ್ತಾ ಇಲ್ಲ, ಮೊದಲನೇ ಪಿಕ್ಚರ್ ಥರ ಅನಿಸ್ತಾ ಇಲ್ಲ.
ಅದು
ನಿಜವಾಗ್ಲೂ ನನಗನ್ಸುತ್ತೆ ಅವಳ ತಾಯಿ ಹೆಸರನ್ನ What is ಹೆಮ್ಮೆ ಅನಿಸ್ತಾ ಇದೆ ನಿಜವಾಗ್ಲೂ.
ಹೆಮ್ಮೆ ಅನಿಸ್ತಾ ಇದೆ, Thank you ma'am, thank you. ಆ ಹೆಮ್ಮೆ, ಆ ಅಭಿಮಾನ ನಿಮ್ಮ ಕಣ್ಗಳಲ್ಲಿ ನಮಗೆ ಕಾಣ್ತಾ ಇದೆ. ಆ್ಯಂಡ್ ಆರಾಧನಾ, ಎಲ್ಲರ ಬಾಯಲ್ಲೂ ಒಂದೇ ಹಾಡು, ಪಸಂದಾಗವನೆ ಪಸಂದಾಗವನೆ. ಸೊ ಮೊದಲನೇದಾಗಿ ಆ ಒಂದು ಸ್ಟೆಪ್ಪಲ್ಲಿ, ಒಂದು ಹಾಡಲ್ಲೇ ಎಲ್ಲರ ಪಸಂದ್ ಹೀರೋಯಿನ್ ಆಗ್ಬಿಟ್ಟಿದ್ದೀರಾ. ಹುಬ್ಳಿಗೆ ಸ್ವಾಗತ. ಇದು ಮೊದಲ ದೊಡ್ಡ ವೇದಿಕೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಖುಷಿಯನ್ನು ವ್ಯಕ್ತಪಡಿಸಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಟ್ರೇಲರ್ ಪಸಂದ್ ಆಗಾಯ್ತಾ? ನಿಮ್ಮೆಲ್ಲರನ್ನು ನೋಡಿ ತುಂಬ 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 ಸಂತೋಷ ಅನಿಸ್ತಾ ಇದೆ. ನಾನು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಹೆಂಗೆ ಅಂತ. ಇದು ನನ್ನ ಫಸ್ಟ್ ದೊಡ್ಡ ವೇದಿಕೆ ಮೇಲೆ ಬಂದಿದ್ದೀನಿ, ಅಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. It's a very special moment. First of all, ನಾನು ನನ್ನ ಮೊದಲನೆಯ ಹೆಜ್ಜೆ ರಾಕ್ ಲೈನ್ ಸರ್ ಅವರ ಪ್ರೊಡಕ್ಷನಲ್ಲಿ ತೊಗೊಂಡಿದ್ದೀನಿ. ತರುಣ್ ಸರ್ ಅವರ ನಿರ್ದೇಶನದಲ್ಲಿ ನಾನು ಸ್ಟೆಪ್ ತೊಗೊಂಡಿದ್ದೀನಿ. ಅದರೆಲ್ಲ ಮೇಲೆ ನಾನು ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಸರ್, ನನ್ನ ಪ್ರೀತಿಯ ಹೀರೋ ಸರ್ ಜೊತೆ ನಾನು ಮೊದಲ ಹೆಜ್ಜೆ ತೊಗೊಂಡಿದ್ದೀನಿ. I am so so grateful. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಇಲ್ಲಿ ಈ ವೇದಿಕೆ ಮೇಲೆ ನಿಂತಿದ್ದೀನಿ, ಈ ಪಿಕ್ಚರ್ ಮಾಡ್ತಾಯಿದ್ದೀನಿ. ಅಪ್ಪ ಅಮ್ಮ ಅವರ, ನಮ್ಮ ಅಪ್ಪ ರಾಮು ಅವರ ಮೇಲೆ ನೀವು ತೋರಿಸಿದ ಪ್ರೀತಿ, ಅಮ್ಮ ಮೇಲೆ ತೋರಿಸಿದ ಪ್ರೀತಿ, ನಿಮ್ಮ ಆಶೀರ್ವಾದ ಎಲ್ಲ ಅವರು ಈ ಮಟ್ಟ, ಸಾರಿ, ನನಗೆ ಫಂಬಲ್ ಆಗ್ತದೆ,
ಅಪ್ಪ ಹೆಸರು ತೆಗೆದ ತಕ್ಷಣ
I know, it's okay.
sorry, ಈ ಹಂತಕ್ಕೆ ನೀವು ತೊಗೊಂಡು ಬಂದಿದ್ದೀರಾ. ಆ ಸೇಮ್ ಪ್ರೀತಿ, ಆ ಸೇಮ್ ಆಶೀರ್ವಾದ, ಆ ಸಪೋರ್ಟು ನನ್ನ ಮೇಲೆ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ. ಹೃದಯ ಪೂರ್ತಿಯಾಗಿ ನಾನು ಕೇಳ್ಕೊತಾ ಇದ್ದೀನಿ. ಅಯ್ಯೋ, ಇದೆಲ್ಲ ನಿಮ್ಮ ಜೋಶ್ ನೋಡಿ ನಂಗೆ ಜೋಶ್ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ.
ಹಂಗೆ ಇನ್ನೊಂಚೂರು ಜೋಶ್ ಕೊಡ್ರಪ್ಪ, ಜೋಶ್ ಕೊಡಿ ಅವ್ರಿಗೆ.
ಈ 29 ಡಿಸೆಂಬರ್ಗೆ ನಮ್ಮ ಕಾಟೇರ ಚಿತ್ರ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಈ ಜೋಶ್ ನೋಡಿ ನಾನು ಹೇಳ್ಬೇಕಾ ಥಿಯೇಟರ್ಗೆ ಹೋಗಿ ನೋಡಿ ಅಂತ? ಹೇಳ್ಬೇಕಾ? ಇಲ್ಲ ಅಲ್ಲ, ಅವಶ್ಯಕತೆನೇ ಇಲ್ಲ.
ನೋಡೇ ನೋಡ್ತಾರೆ.
ಎಲ್ಲರೂ ಹೋಗಿ ನೋಡಿ, ನನ್ನ ಕಡೆನೂ ಸ್ವಲ್ಪ ನೋಡಿ,
ಅಂದ್ರೆ ಥಿಯೇಟ್ರಲ್ಲಿ ಸ್ಕ್ರೀನಲ್ಲಿ ಅವ್ರು ಬಂದ್ರೆ ಅವ್ರನ್ನೂ ನೋಡ್ಬೇಕಂತೆ ಸರ್ ಒಂಚೂರು.
ನನ್ನ ಕಡೆನೂ ಸ್ವಲ್ಪ.
ಇಲ್ಲ, ನೋಡಿಲ್ಲ ಅಂದ್ರೆ ಡೈರೆಕ್ಟ್ ಟ್ರೈಲರ್ ಅಲ್ಲಿ ಇಟ್ರಲ್ಲ ಹಿಂಗೆ ಕತ್ತಿನ, ಹಂಗೆ ಇಟ್ಬಿಡೋಣ ಹಿಂಗೆ.
ಸೇಮ್ ಸೇಮ್ ಹೀಗೆ ಮಚ್ಚ ತೊಗೊಂಡು ಇಟ್ಕೊಳ್ತೀನಿ. ಓಕೆ ಓಕೆ, ತುಂಬ ತುಂಬ ಖುಷಿ ಅನಿಸ್ತಾ ಇದೆ.
ಹಾ, ಅಷ್ಟೇ.
ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಇಡೀ ಕಾಟೇರ ತಂಡದ ಮೇಲೆ ಇರಲಿ. Thank you so so much.
Thank you Aradhana. ನನ್ಗೇನಂದ್ರೆ ಈ ಥರ ಕ್ಷಣಗಳು ಮತ್ತೆ ಮತ್ತೆ ಬರೋದಿಲ್ಲ. ವೇದಿಕೆ ಮೇಲೆ ನಿಂತಿರೋದು ನನ್ನ ಪ್ರಕಾರ ಸೌತ್ ಇಂಡಿಯಾದಲ್ಲೇ ಹೀರೋಯಿನ್ಗಳಲ್ಲಿ one of the best dancer ಅಂದ್ರೆ ಮಾಲಾಶ್ರೀ ಮ್ಯಾಮು. ಮೊನ್ನೆ ಏರ್ಪೋರ್ಟಲ್ಲಿ ಪಸಂದ್ ಆಗೋರೆ ಸ್ಟೆಪ್ ಮಾಡಿದ್ದಾರೆ ಮೇಡಮ್. ಏರ್ಪೋರ್ಟ್ ಎಲ್ಲ ಇಲ್ಲ ಮೇಡಮ್, ಇಲ್ಲಿ ನೋಡಿ ಸೆಲೆಬ್ರಿಟಿಗಳು ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ಇಲ್ಲಿದ್ದಾರೆ. ಕನಸಿನ ರಾಣಿ ಮತ್ತೆ ಅವರ ನನಸು ಆರಾಧನಾ ಇಬ್ರು ಆ ಪಸಂದ್ ಆಗೋಳೆ ಸ್ಟೆಪ್ ಮಾಡ್ಬಿಟ್ರೆ ಸೂಪರ್ ಹಿಟ್ಟು ಇವೆಂಟು ಇವತ್ತು.
ನೀವು ಮಾಡ್ತೀರಾ? ಇಲ್ಲ ಇಲ್ಲ, ಮಾಡಬೇಕು.
ಅಯ್ಯೋಯ್ಯೋ, ನಾನಂದ್ರೆ ದೃಷ್ಟಿ ಬೊಟ್ಟಿದ್ದಂಗೆ ಇರ್ತೀನಿ.
ಇಲ್ಲ.
ನಾನು ನಿಂಬೆಹಣ್ಣು ಥರ ದೃಷ್ಟಿಗೊಂಬೆ ಥರ ಸೈಡಲ್ಲಿದ್ರೆ ಬೆಟ್ರು. ನೀವಿಬ್ರು ಮಾಡಿ, ನಾವೆಲ್ಲ ವಿಸಿಲ್ ಹೊಡಿತೀವಿ, ಓಕೆನಾ? ರೆಡಿ? ಏ ವಿಸಿಲ್ ಬರ್ಲಪ್ಪ ಮಾಲಾಶ್ರೀ ಮ್ಯಾಮ್ ಮತ್ತೆ ಆರಾಧನಾಗೆ.
ಮೇನ್ಲಿ ದರ್ಶನ್ ಜಿ, ಇದು ನಿಮ್ಗೋಸ್ಕರ.
One second, sound cut, sound cut, sound cut, sound cut.
ನಾನು ಇಲ್ಲಿ ಡ್ಯಾನ್ಸ್ ಮಾಡಿ ನಿಮ್ಗೋಸ್ಕರ. Love you Darshan ji.
ಆ ಸೊ.